ಹುಲಿವೇಷ ಕುಣಿತ ತುಳುನಾಡು ಛಾಪಿನ ಹಿನ್ನೆಲೆ ಇರುವಂತಹ ಜನಪದ ಕಲೆ. ಈ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪಿಲಿಗೊಬ್ಬು ಹಾಗೂ ಪುತ್ತೂರು ಫುಡ್ ಫೆಸ್ಟ್ ಅಕ್ಟೋಬರ್ ಐದರ ಶನಿವಾರ ಹಾಗೂ ಅಕ್ಟೋಬರ್ ಆರರ ಭಾನುವಾರದಂದು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರುಗದ್ದೆಯಲ್ಲಿ ಆಯೋಜಿಸಲಾಗಿದೆ ಎಂದು ಪುತ್ತೂರು ವಿಜಯ ಸಾಮ್ರಾಟ್ನ ಪಿಲಿಗೊಬ್ಬು ಸಾರಥಿ ಸಹಜ್ ರೈ ಬಲ್ಲಜ್ಜ ಹೇಳಿದ್ದಾರೆ. ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪಿಲಿಗೊಬ್ಬು ಕಾರ್ಯಕ್ರಮದ ಉದ್ಘಾಟನೆ ಅಕ್ಟೋಬರ್ ಆರರ ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಡೆಯಲಿದ್ದು, ಪಿಲಿಗೊಬ್ಬು ವೇದಿಕೆಯನ್ನ ಮೂಡಬಿದ್ರೆಯ ಆಳ್ವಾಸ ವಿದ್ಯಾಸಂಸ್ಥೆಯ ಮೋಹನ್ ಆಳ್ವಾ ನೆರವೇರಿಸಲಿದ್ದಾರೆ. ಪಿಲಿಗೊಬ್ಬು ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕ ಅಶೋಕ್ ಕುಮಾರ್ ರೈ ಮಾಡಲಿದ್ದು, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಪುತ್ತೂರು ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರ, ಹಿರಿಯ ವೈದ್ಯ ಡಾಕ್ಟರ್ ಪ್ರಸಾದ್ ಭಂಡಾರಿ, ಡಿವೈಎಸ್ಪಿ ಅರುಣ್ ನಾಗೇಗೌಡ, ಮಾಜಿ ಶಾಸಕ ಸಂಜೀವ ಮಠಂದೂರು ಸಹಿತ ಹಲವಾರು ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು. ಸಂಜೆ ಸಭಾ ಕಾರ್ಯಕ್ರಮದಲ್ಲಿ ಭಾರತ ಸರ್ಕಾರದ ಭಾರೀ ಕೈಗಾರಿಕೆ ಮತ್ತು ಉಕ್ಕಿನ ಸಚಿವಾಲಯದ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ, ದಕ್ಷಿಣ ಕನ್ನಡ ಸಂಸದ ಬ್ರಿಜೇಶ್ ಚೌಟ, ರಾಜ್ಯ ಮಹಾಮಂಡಲದ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್, ಮಾನವ ಹಕ್ಕು ಆಯೋಗದ ಅಧ್ಯಕ್ಷ doctor T Shyam Bhat I A S ಹಾಗೆಯೇ ಮತ್ತಿತರರು ಗಣ್ಯರು ಆಗಮಿಸಲಿದ್ದಾರೆ ಎಂದು ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಖ್ಯಾತ ಆಯ್ದ ಒಂಬತ್ತು ಹುಲಿವೇಷ ತಂಡಗಳನ್ನು ಆಹ್ವಾನಿಸಿ ಅದರೊಳಗೆ ಉತ್ತಮ ನಿರ್ವಹಣೆ ಮಾಡಿದ ತಂಡಕ್ಕೆ ಪ್ರಥಮ ಬಹುಮಾನ ಮೂರು ಲಕ್ಷ, ಹಾಗೆಯೇ ದ್ವಿತೀಯ ಬಹುಮಾನ ಎರಡು ಲಕ್ಷ ಹಾಗೂ ತೃತೀಯ ಬಹುಮಾನ ಒಂದು ಲಕ್ಷ ಹಾಗೂ ಪ್ರೋತ್ಸಾಹಕರ ಬಹುಮಾನ ನೀಡಿ ಗೌರವಿಸಲಾಗುತ್ತದೆ. ಮಾತ್ರವಲ್ಲದೆ ಭಾಗಿಯಾದ ತಂಡಗಳಿಗೆ ತಲಾ ಐವತ್ತು ಸಾವಿರ ಗೌರವ ಸಂಭಾವನೆಯನ್ನ ನೀಡಿ ಗೌರವಿಸಲಾಗುತ್ತದೆ. ಸಮಗ್ರ ತಂಡ ಪ್ರಶಸ್ತಿ, ಸಮಗ್ರ ಶಿಸ್ತಿನ ತಂಡ, ಗುಂಪು ಪ್ರಶಸ್ತಿ ವಿಭಾಗದಲ್ಲಿ ಉತ್ತಮ ಪ್ರವೇಶ ಹಾಗೂ ನಿರ್ಗಮನ, ಉತ್ತಮ ತಾಸ, ಉತ್ತಮ ಬಣ್ಣ, ಉತ್ತಮ ಧರಣಿ ಮಂಡಲ ಕುಣಿತ ವೈಯಕ್ತಿಕ ಪ್ರಶಸ್ತಿ ವಿಭಾಗದಲ್ಲಿ ಕಪ್ಪು ಹುಲಿ, ಮರಿಹುಲಿ, ಪುತ್ತೂರ್ದ ಹುಲಿ, ಮುಡಿ ಹಾರಿಸುವುದು, ನಾಣ್ಯ ತೆಗೆಯುವುದಕ್ಕೆ ವಿಶೇಷ ಹತ್ತು ಸಾವಿರ ನಗದು ಬಹುಮಾನ, ಹತ್ತು ಪ್ರತ್ಯೇಕ ವೈಯಕ್ತಿಕ ಬಹುಮಾನವಿದೆ. ಇನ್ನು ಪ್ರತಿ ತಂಡದಲ್ಲಿ ಹದಿನೈದು ಹುಲಿವೇಷ ಹಾಗೂ ಪ್ರತಿ ತಂಡಕ್ಕೆ ಹುಲಿವೇಷ ಕುಣಿತದ ಕಲಾ ಪ್ರದರ್ಶನ ನೀಡಲು ಇಪ್ಪತ್ತ ಎರಡು ನಿಮಿಷದ ಕಾಲಾವಶ ಕಾಲಾವಕಾಶ ಇರುತ್ತೆ. ಈ ಕ್ಷೇತ್ರದಲ್ಲಿ ಉತ್ತಮ ಪರಿಣಿತಿ ಹೊಂದಿದ್ದ ಜಿಲ್ಲೆಯ ಖ್ಯಾತ ತೀರ್ಪುಗಾರರು ಭಾಗವಹಿಸಲಿದ್ದಾರೆ ಎಂದರು.
ಅವರಿಗೆ ಆರ್ಥಿಕ ಸಹಾಯ ಮಾಡುವಂಥದ್ದಾಗಿರ್ಬೋದು, ಇನ್ನಿತರ ಸಾಮಾಜಿಕ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಒಂದು ಕಡೆ ವಿಶೇಷವಾಗಿ ನಾವು ಪುತ್ತೂರಿನಲ್ಲಿ ಒಂದು ಸಾಂಸ್ಕೃತಿಕ ವೇದಿಕೆಗೆ ವೇದಿಕೆಯನ್ನು ಕಲ್ಪಿಸಬೇಕೆಂಬ ದೃಷ್ಟಿಯಿಂದ, ಒಂದು ಪುತ್ತೂರಿನ ಜನತೆಯನ್ನು ಎಲ್ಲರನ್ನೂ ಒಂದು ಒಟ್ಟಿಗೆ ಸೇರಿಸಬೇಕೆಂಬ ದೃಷ್ಟಿಯಿಂದ ಒಂದು ಧಾರ್ಮಿಕ ಹಿನ್ನೆಲೆ ಇರ್ತಕ್ಕಂಥ ಈ ಒಂದು ಹುಲಿವೇಷ ಕುಣಿತ ಪಿಲಿಗೊಬ್ಬು ಎಂಬ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಳೆದ ಸೀಸನ್ ಒಂದರ ಕಳೆದ ಬಾರಿ ಎಲ್ಲ ನಮ್ಮ ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ಮತ್ತು ಪುತ್ತೂರ ಮತ್ತು ಹತ್ತೂರ ಜನತೆಯ ಆಶೀರ್ವಾದದಿಂದ ಒಂದು ಅಭೂತಪೂರ್ವವಾಗಿ ಯಶಸ್ವಿಯಾಗಿ ಅದು ಕಂಡು ಬಂದಿದೆ. ಈ ಬಾರಿ ಕೂಡ ಸೀಸನ್ ಎರಡರ ಕಾರ್ಯಕ್ರಮ ಈಗಾಗಲೇ ಎಲ್ಲ ಮಟ್ಟದ ಸಿದ್ಧತೆಗಳು ಆಗ್ತಾ ಇದೆ.
ಪೆಂಡಲ್ ಹಾಕುವಂಥದ್ದಾಗಿರ್ಬೋದು, ಬೇರೆ ಬೇರೆ ಎಲ್ಲ ಸಿದ್ಧತೆಗಳು ಈಗಾಗಲೇ ಎಂಬತ್ತು ಶೇಕಡ ಎಲ್ಲ ಕೆಲಸ ಕಾರ್ಯಗಳು ಈಗಾಗಲೇ ಮುಗಿದಿದ್ದಾವೆ. ಹಾಗಾಗಿ ಈ ಸೀಸನ್ ಎರಡರ ಈ ಒಂದು ಕಾರ್ಯಕ್ರಮ ಎಲ್ಲ ಎಲ್ಲರ ನಿರೀಕ್ಷೆ ಇದೆ. ಒಂದು ರೀತಿಯಲ್ಲಿ ನಾವು ಕೂಡ ನಾವು ಕಳೆದ ಬಾರಿ ಈ ಒಂದು ಕಾರ್ಯಕ್ರಮ ಒಂದು ಹತ್ತು ಇಪ್ಪತ್ತು ಸಾವಿರ ಜನ ಸೇರ್ಬೋದು ಎಂಬ ನಿರೀಕ್ಷೆ ಇತ್ತು ಕಳೆದ ಸೀಸನ್ ಒಂದರಲ್ಲಿ. ಆದರೆ ಒಟ್ಟು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಒಂದು ಲಕ್ಷಕ್ಕೂ ಅಧಿಕ ಜನ ಎರಡು ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಬಾರಿ ಕೂಡ ಹಾಗೆ ನಾವು ಮತ್ತೆ ನಿರಂತರವಾಗಿ ಎಲ್ಲಿ ಕಡೆ ಎಲ್ಲಿ ಬೇರೆ ಕಡೆ ಹೋದಾಗ ಈ ಈ ಸಲ ಎಲ್ಲ ಉಂಡತ್ತ, ಈ ಸಲ ಪಿಲಿಗೊಬ್ಬು ಉಂಡತ್ತ ಪನ್ಪುನಂಚ ಅಂತ ಒಂದು ಮಾತನ್ನು ಹೇಳ್ತಿದ್ರು. ಹಾಗಾಗಿ ನಾವು ಮತ್ತೊಮ್ಮೆ ಸೀಸನ್ ಎರಡರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಕ್ಟೋಬರ್ ಐದರಂದು ಸಂಜೆ ಐದು ನಾಲ್ಕು ಗಂಟೆಗೆ ಫುಡ್ ಫೆಸ್ಟಿನ ಕಾರ್ಯಕ್ರಮದ ಉದ್ಘಾಟನೆ ನಡೆಯಲಿಕ್ಕಿದೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ Shri Ujwal Prabhu, you are properties Puttur ಹಾಗೆ ನಾಗೇಂದ್ರ ಕಾಮತ್ ಪಾಪ್ಯುಲರ್ ಇದರ ಸಂಸ್ಥೆಯ ನಿರ್ದೇಶಕರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಅಕ್ಟೋಬರ್ ಆರರಂದು ಬೆಳಿಗ್ಗೆ ಪಿಲಿಗೊಬ್ಬಿನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ನಡೆಯಲಿಕ್ಕಿದೆ. ಆ ಸಮಾರಂಭ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದಂಥ ಅಶೋಕ್ ರೈ ಅವರು, ಮಾಜಿ ಸಂಸದರಾದ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು, ಹಾಗೆ ಪಿಲಿಗೊಬ್ಬು ವೇದಿಕೆಗೆ ಚಾಲನೆಯಲ್ಲಿ ಚಾಲನೆ ಕೊಡಲಿಕ್ಕಿರುವಂಥವರು ಡಾಕ್ಟರ್ ಮೋಹನ್ ಆಳ್ವ, ಆಳ್ವ ಸಂಸ್ಥೆಯ ಚೇರ್ಮನ್ ಆಗಿರ್ತಕ್ಕಂಥ ಮೋಹನ್ ಆಳ್ವ ಅವರು, ಹಾಗೆ ಇನ್ನಷ್ಟು ಅತಿಥಿಗಳು ಬೆಳಗಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಸಂಜೆಯ ಸಭಾ ಕಾರ್ಯಕ್ರಮದಲ್ಲಿ ಐದು ಗಂಟೆ ನಡೆಯುವಂಥ ಸಭಾ ಕಾರ್ಯಕ್ರಮದಲ್ಲಿ ಮಾನ್ಯ ಭಾರೀ ಕೈಗಾರಿಕೆಗಳು ಮತ್ತು ಉಕ್ಕಿನ ಸಚಿವಾಲಯದ ಸಚಿವರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಸದರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು, ರಾಜ್ಯ ಸಹಕಾರ ಸಹಕಾರ ಮಹಾಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಎನ್ ರಾಜೇಂದ್ರ ಕುಮಾರ್ ಅವರು, ಹಾಗೆ ಅನೇಕ ಅತಿಥಿಗಳು ಈ ಸಂಜೆಯ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಲಿಕ್ಕಿದ್ದಾರೆ. ವಿಶೇಷವಾಗಿ ಚಲನಚಿತ್ರ ನಟರಾದಂತಹ ಶ್ರೀ ಮುರಳಿ ಅವರು ಮತ್ತು ಅರವಿಂದ್ ಕೆ ಪಿ ಅವರು, ಹಾಗೆ ರೂಪೇಶ್ ಶೆಟ್ಟಿ ಅವರು, ವಿಜೇತರವರು ಮತ್ತು ಸಮನ್ವೀರವರು ಮತ್ತು ಸುಂದರ ಮಂದಾರ ದೀಪಕ್ ರೈ ಅವರು, ನಮ್ಮ ಇಲ್ಲಿನ ಪ್ರತಿಭೆರಾಗಿರ್ತಕ್ಕಂಥ ದೀಪಕ್ ರೈ ಅವರು, ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗಾಗಿ ಈ ಒಂದು ಎರಡು ದಿವಸದ ನಡೆಯುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ನಾನು ವಿಶೇಷವಾಗಿ ಎಲ್ಲ ಪುತ್ತೂರಿನ ಮತ್ತು ಹತ್ತು ಜನತೆಯ ಸಹಕಾರ ಬೇಕು. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ. ಜೊತೆಗೆ ಎಲ್ಲ ನಮ್ಮ ಪತ್ರಕರ್ತ ಮಾಧ್ಯಮರು ಹಾಗೂ ದೃಶ್ಯ ಮಾಧ್ಯಮದ ಮಾಧ್ಯಮರ ಎಲ್ಲ ರೀತಿಯ ಸಹಕಾರವನ್ನು ಈ ಮೂಲಕ ನಾನು ಬೇಡ್ತಾ ಇದ್ದೇನೆ.
ಪಿಲಿಗೊಬ್ಬು ಅನ್ನುವಂಥದ್ದು ನಾವು ಮಂಗಳೂರಿನಲ್ಲಿ ಜಾಸ್ತಿ, ಈ ಒಂದು ಟ್ರೆಂಡ್ ಇರ್ತಕ್ಕಂಥದ್ದು ಮಂಗಳೂರಿನಲ್ಲಿ ಜಾಸ್ತಿ. ಆದರೆ ಪುತ್ತೂರಿಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಏಳೆಂಟು ವರ್ಷಗಳಲ್ಲಿ ಅದು ಈ ಕಡೆ ಆ ತಂಡವಾಗಿ ಕುಣಿಯುವಂಥದ್ದು ಈ ಕಡೆ ಕಮ್ಮಿ ಇತ್ತು, ಈಗ ಅದು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಪುತ್ತೂರಿನವರು ದಸರಾ ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮ ನೋಡಬೇಕಿದ್ರೆ ಮಂಗಳೂರು ಕಡೆ ಹೋಗಬೇಕಿತ್ತು. ಹಾಗಾಗಿ ಈಗ ಅಂಥ ಒಂದು ಕಾರ್ಯಕ್ರಮ ಪುತ್ತೂರಿನಲ್ಲಿ ನಾವು ಮಾಡುವ ಕಾರಣ ಪುತ್ತೂರು ಜನತೆಗೆ ಇಲ್ಲಿಯೇ ನೋಡುವಂಥ ಒಂದು ಅವಕಾಶ ಆಗ್ತದೆ. ಮತ್ತು ಇಲ್ಲಿ ಭಾಗವಹಿಸುವ ತಂಡಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಒಂಬತ್ತು ತಂಡಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಹಾಗಾಗಿ ಒಂದು ಟನ್ ತಂಡಕ್ಕೆ ಇಪ್ಪತ್ತೆರಡು ನಿಮಿಷದ ನಾವು ಕಾಲಾವಕಾಶವನ್ನು ಕೊಡ್ತೇವೆ. ಇಪ್ಪತ್ತೆರಡು ನಿಮಿಷದ ಒಂದು ತಂಡದಲ್ಲಿ ಹದಿನೈದು ಹುಲಿಗಳಿಗೆ ಅವಕಾಶ ಇರ್ತದೆ. ಮತ್ತು ಅದಕ್ಕೆ ನಿಯಮ ನಿಬಂಧನೆಗಳು ಅದೇ ಕಳೆದ ವರ್ಷ ಹೇಗಿತ್ತು ಅದೇ ರೀತಿಯಲ್ಲಿ ಇರ್ತದೆ. ಪ್ರಥಮ ಬಹುಮಾನವಾಗಿ ಮೂರು ಲಕ್ಷ, ದ್ವಿತೀಯ ಎರಡು, ತೃತೀಯ ಒಂದು, ಹಾಗೆ ಪ್ರತಿ ತಂಡಗಳಿಗೆ ಐವತ್ತು ಸಾವಿರ ರೂಪಾಯಿಯ ಗೌರವಧನವನ್ನು ನಾವು ಕೊಡ್ತಾ ಇದ್ದೇವೆ. ವಿಶೇಷವಾಗಿ ಹತ್ತು ಸಾವಿರದಾಗಿ ಹತ್ತು ವೈಯಕ್ತಿಕ ಬಹುಮಾನಗಳು ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಇರ್ತದೆ.
ಕಳೆದ ಸಲ ಹನ್ನೆರಡು ಇತ್ತ ತಂಡ?
ಇಲ್ಲ, ಕಳೆದ ಸಲ ಸಹ ಒಂಬತ್ತು.
ಐವತ್ತು ಸಾವಿರ ಅಂದರೆ ಅದು ಗೌರವಧನ.
ಗೌರವಧನ ಯಾಕಂತ ಹೇಳಿದ್ರೆ ಬಂದದ್ದಕ್ಕೆ.
ಬಂದದ್ದಕ್ಕೆ.
ಫಸ್ಟ್ ಪ್ರೈಸ್ ಬಂದದ್ದಕ್ಕೂ ಇದೆ ಐವತ್ತು ಸಾವಿರ.
ಹೌದು ಹೌದು, ಭಾಗವಹಿಸಿದ ಒಂಬತ್ತು ತಂಡಗಳಿಗೆ ಸಹ ಐವತ್ತು ಸಾವಿರ ಉಂಟು.
ಭಾಗವಹಿಸಿದ ಎಲ್ಲ
ಅಲ್ಲ ಅಲ್ಲ, ಈಗ ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಬಂದಕ್ಕೆ ಉಂಟಾ?
ಹಾಂ, ಅದೇ ನಾವು ನೋಡಿ, ಅವರು ಈಗ ಉದಾಹರಣೆಗೆ ಬೆಳಿಗ್ಗೆ ಬಂದು ಪ್ರಥಮವಾಗಿ ಒಂದು ಭಾಗವಹಿಸ್ತಾರೆ, ಅವರಿಗೆ ಈಗ ನಾವು ಸ್ಮರಣಿಕೆಯನ್ನು ಕೊಡುವಾಗ ಐವತ್ತು ಸಾವಿರ ರೂಪಾಯಿ ನಾವು ಆಗಲೇ ಅದೇ ಕರೆಕ್ಟ್ ಕರೆಕ್ಟ್ ನೀವು ಹೇಳಿದ ಕರೆಕ್ಟ್, ಆ ಟೈಮಲ್ಲಿ ಕೊಡ್ತೀವಿ.
ಅಲ್ಲ, ನಾನು ಹೇಳಿದ್ದು ಕೊಡ್ತೀರಾ?
ಪ್ರೈಸ್ ಕೊಡುವಾಗ ನಿಮಗೆ ಅದು ಎರಡೂವರೆ ಲಕ್ಷ ಮತ್ತೆ ಒಟ್ಟಿಗೆ ಪ್ಲಸ್ ಆಗ್ತದೆ. ಹೌದು ಹೌದು ಹೌದು.
ಸರ್, ಈ ಆಯ್ಕೆ ಉಂಟಲ್ಲ, ಈಗ ನಿರ್ವಹಣೆ ಮೇಲೆ ಆಯ್ಕೆ ಮಾಡ್ತೀರಾ ಅಥವಾ ಅವರ ಪ್ರದರ್ಶನದ ಮೇಲೆ ಅವರಿಗೆ ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಅಂತ?
ಹ್ಮ್. ನೋಡಿ, ಅದಕ್ಕೆ ಅದರದ್ದೇ ಆದ ಆದಂಥ ನಿಯಮಗಳಿವೆ, ಮಾನದಂಡಗಳಿವೆ.
ಮಾನದಂಡಗಳು.
ಒಂದು ಹದಿನೈದು ಹುಲಿಗಳಲ್ಲಿ ಒಂದು ತಾಯಿ ಹುಲಿ ಅಂತ ಬೇಕು, ಒಂದು ಕಪ್ಪು ಹುಲಿ ಬ್ಲ್ಯಾಕ್ ಟೈಗರ್ ಅಂತ ಹೇಳ್ತೇವೆ, ಮಾರಿ ಹುಲಿ ಅಂತ ಇರ್ತದೆ, ಮತ್ತು ಅದರಲ್ಲಿ ಪೌಲ ಕುಣಿತ, ಜೆಂಡೆಯಲ್ಲಿ ತಗೊಂಡು ಕುಣಿತ ಮಾಡುವಂಥದ್ದು, ಬೇರೆ ಬೇರೆ ನಿಯಮಗಳಿರ್ತವೆ.
ಪ್ರವೇಶ ಪ್ರವೇಶ
ಬಣ್ಣಗಾರಿಕೆ, ಪ್ರವೇಶ, ಕುಣಿತ, ತಾಸೆ ಬಳಗ, ಇದೆಲ್ಲ ಇನ್ಕ್ಲೂಡ್ ಆಗಿ.
ನಿರ್ಗಮ
ಕೊಡ್ತಾರೆ.
ಹೌದು ಹೌದೌದೌದು.
ಅದೇ ಹಾಗಾದ್ರೆ ನಿರ್ವಹಣೆ ಮೇಲೆ.
ಅವರು ಇಪ್ಪತ್ತು ನಿಮಿಷದಲ್ಲಿ ನೋಡಿ ಅವರಿಗೊಂದು ಅದರಲ್ಲಿ ಕೂಡ ವಿಶೇಷ, ನಮ್ಮಲ್ಲಿ ವಿಶೇಷತೆ ಏನಂತ ಹೇಳಿದರೆ ಒಂದು ಐದು ರೂಪಾಯಿಯ ಕಾಯಿನನ್ನು ಕೊಡ್ತೇವೆ, ಅದನ್ನು ಯಾರು ಸ್ಟೈಲಾಗಿ ತೆಗಿತಾರೆ ಅದಕ್ಕೂ ಕೂಡ ಪಾಯಿಂಟ್ ಇದೆ, ಮತ್ತು ವೈಯಕ್ತಿಕ ಬಹುಮಾನ ಕೂಡ ಇದೆ. ಅದಕ್ಕೆ ಎರಡು ಎರಡು ಸೇರಿ ಬಣ್ಣಗಾರಿಕೆ.
ನಿರ್ವಹಣೆ ಮತ್ತು ಕುಣಿತ ಎರಡು ಸೇರಿ. ಹೌದು, ಬಣ್ಣಗಾರಿಕೆ ಕೂಡ.
ಹೌದು ಹೌದು ಹೌದು, ಅದೆಲ್ಲ ಸರ್ ನಾಲ್ಕು ಜನ ಜಡ್ಜ್ಗಳಿರ್ತಾರೆ.
ಜಡ್ಜ್ಗಳು ಎಷ್ಟಿರ್ತಾರೆ?
ಈಗ ಕಳೆದ ಸಲ ಸಹ ಸ್ವಲ್ಪ ಈ ಪ್ರೈಸಲ್ಲಿ ನಮಗೆ ಸಿಗಲಿಲ್ಲ ಅಂತ ಹೇಳುವ ಒಂದು ಗೊಂದಲ ಅಲ್ಲ, ಇರಲಿಲ್ಲ ಆದರೂ ಸಹ ಅವರು ಬೇರೆ ಕಡೆ ಎಲ್ಲ ಪ್ರಚಾರ ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ, ಅಲ್ಲಿ ಮಾಡಿದ್ದಾರೆ.
ಇಲ್ಲ, ನಮ್ಮಲ್ಲಿರಲಿಲ್ಲ ಅದು.
ನಮಗೆ ಅಲ್ಲಿ ಫಸ್ಟ್ ಬರಬೇಕಿತ್ತು, ಇಲ್ಲಿ ಸೆಕೆಂಡ್ ಬರಬೇಕಂತ ಎಲ್ಲ
ಅದು ಸರ್ವೇ ಸಾಮಾನ್ಯ. ಯಾಕಂತ ಹೇಳಿದರೆ ಎಲ್ರಿಗೂ
ಗೊಂದಲ ಗೊಂದಲ.
ಅಲ್ಲ,
ಅಪೇಕ್ಷೆ ಇರುವುದು ಸಹಜವೇ.
ಹಾಗೆ.
ಎಲ್ಲ ಒಂದು ಕ್ರೀಡೆಯಲ್ಲಿ ಅದೆಲ್ಲ ಅಪೇಕ್ಷೆ ಎಲ್ಲರೂ ಕೂಡ ಭಾಗವಹಿಸುವಾಗ ನಾವು ಪ್ರೈಸ್ ಅಲ್ಲ ಪ್ರೈಸ್ ತಗೊಂಡು ಹೋಗ್ಬೇಕೆಂಬ ನಿರ್ಧಾರ ಇರ್ತದೆ.
ಇಲ್ಲಿ ಗಲಾಟೆ ಆಗಿದೆ, ಅಲ್ಲಿ ಗಲಾಟೆ ಆಗಲಿಲ್ಲ ಅಷ್ಟೇ.
ಆದರೆ ಇಲ್ಲಿ ಅಂತಂದು ಹೇಳಿದ್ರೆ ನಾವು ಮೊನ್ನೆ ನಾವು ಮೀಟಿಂಗ್ ಮಾಡುವಾಗ ನಾವು ಅದನ್ನು ಪ್ರಸ್ತಾಪ ಮಾಡಿದ್ದೇನೆ. ನಾನು ಒಂಬತ್ತು ತಂಡಗಳನ್ನು ಒಟ್ಟಿಗೆ ಸೇರಿಸುವಾಗ ಒಂದು ಮೀಟಿಂಗನ್ನು ಮಾಡಿದ್ದೆವು. ನೋಡಿ, ನೀವು ಕಾರ್ಯಕ್ರಮ ಆಗುವಂಥದ್ದು ಆರಾಧ್ಯ ಮೂರ್ತಿ ಪುತ್ತೂರು ದೇ ಮಹಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ, ದೇವರ ಮುಂದೆಯೇ ನೀವು ಕುಣಿತವನ್ನು ಮಾಡುವಂಥದ್ದು. ನೀವು ಬರುವಂಥದ್ದು ಒಂದು ಎಲ್ಲರೂ ಕೂಡ ಸರ್ವಸಾಮಾನ್ಯ ಗೆಲ್ಲಬೇಕಂತಲೇ ಬರೋದು. ಅದಕ್ಕಿಂತ ಹೆಚ್ಚಾಗಿ ಆ ದೇವರ ಮುಂದೆ ನೀವು ಒಂದು ಸೇವೆ ಮಾಡಿದ ರೀತಿಯಲ್ಲಿ ಆಗ್ತದಂತೆ ಎಂಬ ವಿಷಯನ ಅವರಿಗೆ
ಅಲ್ಲ, ಈ ಒಂಬತ್ತು ಜನದ ಮಾತುಕತೆ ಮಾಡಿದ್ವಿ.
ಒಂಬತ್ತು ಜನದ ಜನರ ಹತ್ರ ಕೂಡ ನಾನು ಮಾತುಕತೆ ಮಾಡಿದೆ.
ತಂಡ ತಂಡದ
ತಂಡದ ಪ್ರಮುಖರು ಬಂದು ಮೀಟಿಂಗ್ ಮಾಡಿ ಲಾಟ್ಸ್ ತೆಗೆದು ಅವರಿಗೆ ಸಮಯವನ್ನು ನಿಗದಿಯಾಗಿದೆ. ಹೌದು, ಕಳೆದ ಸಾರಿ ಬಂದಂಥ ಅವರಿಗೆ ಪ್ರಥಮ ಆದ್ಯತೆಯನ್ನು ನಾವು ಕೊಟ್ಟಿದ್ದೇವೆ.
ನಮಗೆ.
ಹಾಗಾಗಿ ಒಂದೆರಡು ತಂಡ ಕಳೆದ ವರ್ಷದವರು ಈ ಈ ವರ್ಷಕ್ಕೆ ಅವರು ಬೇರೆ ಸಾಧ್ಯ ಆಗೋದ್ರಿಂದ ಬರಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಹೊಸ ಎರಡು ತಂಡಗಳು ಬೇರೆ ಬೇರೆ ಸ್ಪರ್ಧೆಗೆ ಮುಂಚೆ ಹೋಗಿದ್ದವರು ಕೂಡ, ಹಾಗಾಗಿ ಅದರ ಮಾಡದಂದಾಗಿ ನಾವು ಇಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ.
ಉಡುಪಿದು ಮತ್ತು ದಕ್ಷಿಣ ಕನ್ನಡಕ್ಕೆ ವ್ಯತ್ಯಾಸ ಇದೆ,
ಮಹಿಳಾ ತಂಡ ಏನಾದರೂ ಉಂಟಾ?
ಅಲ್ಲ, ಹುಲಿಗೆ ವ್ಯತ್ಯಾಸ ಉಂಟು.
ಆಕರ್ಷಣೆ ಆಕರ್ಷಣೆ
ಹುಳಿಗೆ ವ್ಯತ್ಯಾಸ ಇದೆ.
ಉಡುಪಿ ಮತ್ತು ಉಡುಪಿ ಮತ್ತು ಮಂಗಳೂರು,
ಮಹಿಳಾ ತಂಡ.
ಇಲ್ಲ ಇಲ್ಲ, ಮಹಿಳಾ ತಂಡ ಆಕರ್ಷಣೆ ಅಂತ
ಉಡುಪಿ ಮಂಗಳೂರು
ಇದು ಸಭಾ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಮಾರಂಭ
ಸಭಾ ಕಾರ್ಯಕ್ರಮ
ಯಾವುದು ಫೆಸ್ಟಿಗ
ಬೆಳಗ್ಗೆ ಬೆಳಗ್ಗೆ
ಅಲ್ಲ ಅಲ್ಲ ಅಕ್ಟೋಬರ್ ಆರರಂದು ಬೆಳಿಗ್ಗೆ ನಾವು ಸ್ವಚ್ಛತೆಗೆ ತುಂಬ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಕಳೆದ ಬಾರಿ ಹತ್ತು ಜನರ ತಂಡವನ್ನು ಮಾಡಿ ನಿರಂತರ ಅದರ ಕಾರ್ಯಕ್ರಮ ಎರಡು ದಿವಸ ಕೂಡ ನಿರಂತರ ಸ್ವಚ್ಛತೆಗೆ ಕಂಟಿನ್ಯೂಸ್ ಕೆಲಸವನ್ನು ಮಾಡ್ತಿದ್ರು. ಹಾಗಾಗಿ ಅವರಿಗೆ ಒಂದು ನಾನು ಕಳೆದ ವರ್ಷ ಕೂಡ ಹತ್ತು ಜನರನ್ನು ವೇದಿಕೆಗೆ ಕರೆದು ಅವರಿಗೆ ಗೌರವವನ್ನು ಕೊಟ್ಟಿದ್ದೇವೆ. ಮತ್ತು ಅವರ ಎಜುಕೇಷನ್ಗೆ ಅವರ ಎಜುಕೇಷನ್ಗೆ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ನಾವು ಸಹಕಾರವನ್ನು ಕೊಟ್ಟಿದ್ದೇವೆ. ಈ ಬಾರಿ ಸಹ ಹಾಗೆ ಮತ್ತೊಬ್ಬರೊಂದು ಇಬ್ಬರು ಮೂರು ಜನ ಅವರ ಮಕ್ಕಳು ಹೈಸ್ಕೂಲಲ್ಲಿ ಕಲಿತಾ ಇದ್ದಾರೆ. ಈ ಬಾರಿ ಕೂಡ ಅವರನ್ನು ಕರೆದು ನಾವು ಗೌರವಾರ್ಪಣೆ ಮಾಡಿ ಅವರ ಎಜುಕೇಷನ್ಗೆ ಸಹಕಾರ ಕೊಡುವಂಥದ್ದು ನಮ್ಮ ಟ್ರಸ್ಟ್ನ ಮುಖಾಂತರ ಮಾಡ್ತೇವೆ.
ಈ ಫುಡ್ ಸ್ಟಾಲ್ ಹೊರಗಿಂದ ಬರ್ತಾರೆ.
ಇಲ್ಲ, ಬೇರೆ ಬೇರೆ ನಮ್ಮ ಜಿಲ್ಲೆಗಳಿಂದ ಬರ್ತದೆ, ಬೇರೆ ಬೇರೆ ಜಿಲ್ಲೆಯಿಂದ.
ಕಳೆದ ಸಲ ಎಷ್ಟು ಸ್ಟಾಲ್ ಇತ್ತು?
ಕಳೆದ ಬಾರಿ ಮೂವತ್ತೈದು ಸ್ಟಾಲ್ ಇತ್ತು, ಈ ಬಾರಿ ಐವತ್ತ ಐವತ್ತು ಸ್ಟಾಲ್ ಆಗಿದೆ, ಸೀಮಿತಗೊಳಿಸಿದ್ದು.
ಐವತ್ತು ಅಲ್ಲ, ಐವತ್ತಕ್ಕೆ ಸೀಮಿತಗೊಳಿಸಿದ್ದೇವೆ. ನೂರಕ್ಕೂ ಅಧಿಕ ಇದು ಬೇಡಿಕೆಗಳು ಬಂದಿದೆ, ಆದರೆ ಗುಣಮಟ್ಟವನ್ನು ಕಾಯ್ದಿರಿಸುವ ನಿಟ್ಟಿನಲ್ಲಿ ಐವತ್ತಕ್ಕೆ ಮಾತ್ರ ನಾವು.
ನೀವೀಗ ಇಡೀ.